ಹಾಗೆ ಮುಂದುವರಿಸ್ತೀವಿ. ಮುಂದಿನ ಅಭ್ಯಾಸ ಗ್ರೀವ ಭಾಗಕ್ಕೆ, ಅಂದ್ರೆ ಕತ್ತಿನ ಭಾಗವನ್ನ ಸಂಸ್ಕೃತದಲ್ಲಿ ಗ್ರೀವ ಅಂತ ಕರಿತೀವಿ. ಗ್ರೀವ ಭಾಗಕ್ಕೆ complete nape around the neck ಪೋರ್ಷನ್ಗೆ ಅಭ್ಯಾಸವನ್ನ ತಗೊಳ್ತಾ ಬರ್ತೀವಿ. ಮುಂದಕ್ಕೆ ಹಿಂದಕ್ಕೆ ಬಾಗಿಸುವಂತ ಅಭ್ಯಾಸ, ಅದೇ ರೀತಿ ಬಲಕ್ಕೆ ಎಡಕ್ಕೆ ಬಾಗಿಸುವಂತ ಅಭ್ಯಾಸ. ಕೈಯನ್ನು ಸೊಂಟಕ್ಕೆ ಇಟ್ಕೊಂಡು ಅಭ್ಯಾಸವನ್ನ ತಗೊಂಡ್ರೆ ಉತ್ತಮ. ಯಾಕಂದ್ರೆ ಕೈ ಮುಂದಕ್ಕೆ ಇಟ್ಟರೆ ಬೆನ್ನು ಗೂನಾಗ್ಬಿಡುತ್ತೆ, ಗೂನಾಗಿ ಮಾಡಿದ್ರೆ ಅದು ಪ್ರಯೋಜನ ಕಮ್ಮಿ. ಹಾಗಾಗಿ ಎದೆ ವಿಶಾಲ ಮಾಡಿ ನಿಲ್ಲಿಸ್ಕೊಳ್ಳೋಕೆ ಕೈಯನ್ನ ಸೈಡಿಗೆ ಕಟ್ಕೋಬೇಕು, ಅಥವಾ ಹಿಂದೆ ಕಟ್ಕೊಂಡ್ರೆ ಇನ್ನೂ ಉತ್ತಮ, ತೆರೆಯುತ್ತೆ ಪೂರ್ತಿ ಕೈಯ ಭಾಗ. ಕಟ್ಕೋಬಹುದು ಎಲ್ಲಿಗಾದ್ರೂ ಸರಿ. ಇಲ್ಲಿಗೆ ಎಕ್ಸೇಲ್ ಮುಂದಕ್ಕೆ, ಇನ್ಹೇಲ್ ಬ್ಯಾಕ್. ಸ್ವಲ್ಪ ವೇಗ ಮಾಡ್ತೀವಿ ಇದನ್ನ. ಇದು ಸೆರ್ವಿಕಲ್ ಸ್ಪಾಂಡಿಲೈಟಿಸ್ ಎಲ್ಲ ಇರೋರು ಇಷ್ಟು ವೇಗದ ಅಭ್ಯಾಸವನ್ನ ತಗೋಬಾರ್ದು. ಅವರು ಸೂಕ್ಷ್ಮ ವ್ಯಾಯಾಮದಲ್ಲಿ ಏನ್ ನಿಧಾನಕ್ಕೆ ನಾವು ಮಾಡಿದ್ವಿ ಆ ಅಭ್ಯಾಸವನ್ನ ಅಷ್ಟೇ ತಗೋಬೇಕು. ಕಾಲಕ್ರಮೇಣ ಅಭ್ಯಾಸ ಮಾಡಿ ಮಾಡಿ ಆಗಿದೆ, ಸುಮಾರು ಸಮಯದಿಂದ ಯೋಗಾಭ್ಯಾಸ ಮಾಡ್ತಾ ಇದ್ರ ಅಂದ್ರೆ ಮತ್ತೆ ಈ ಅಭ್ಯಾಸವನ್ನ ಸೇರಿಸ್ಕೋಬಹುದು. ಈಗ ಅದೇ ರೀತಿ ಬಲಕ್ಕೆ ಎಡಕ್ಕೆ ಮಾಡ್ತಾ ಬರ್ತೀವಿ. ಸೈಡಿಗೆ ಬಗ್ಸುವಾಗ ಎಕ್ಸೇಲ್, ಸೆಂಟ್ರಿಗೆ ಬರುವಾಗ ಇನ್ಹೇಲ್ ಆಗಿರುತ್ತೆ. ಈಗ ಟರ್ನಿಂಗ್, ತಿರುಚುವಿಕೆ ಅಭ್ಯಾಸವನ್ನ ತಗೊಳ್ತೀವಿ. ತಿರುಚುವಾಗ ಎಕ್ಸೇಲ್, ಮುಂದಕ್ಕೆ ಬರುವಾಗ ಇನ್ಹೇಲ್. ಇಲ್ಲಿ ಕಣ್ಣು ತೆರೆದು ಮಾಡಿದ್ರೆ ಉತ್ತಮ, ಯಾಕಂದ್ರೆ ಕಣ್ಣಿಗೂ ಕೂಡ ವ್ಯಾಯಾಮ ಸಿಗುತ್ತೆ ಕಣ್ಣಿನ ನರಗಳಿಗೆ. ಹಿಂದೆ ಕಣ್ಣನ್ನು ಹಾಯಿಸ್ಬೇಕು ಪೂರ್ತಿ, ಮತ್ತೆ ಪುನಃ ಮುಂದಕ್ಕೆ ಇನ್ಹೇಲ್, ಪುನಃ ಕಣ್ಣನ್ನ ಎಡದಿಕ್ಕಿನಿಂದ ಹಿಂದಕ್ಕೆ ಹಾಯಿಸ್ತೀವಿ, ಮತ್ತೆ ಮುಂದಕ್ಕೆ, ಹೀಗೆ ಬಲ ಎಡ ಪ್ರತಿ ಬಾರಿ ಮಾಡ್ತಾ ಬರ್ತೀವಿ. ಈಗ ಸುತ್ತುಸುವಿಕೆಯನ್ನ ಕೂಡ ಕತ್ತಿನ ಅಭ್ಯಾಸದಲ್ಲಿ ತಗೊಳ್ತೀವಿ. ಗ್ರೀವಶಕ್ತಿ ವಿಕಸಕ ವಿರುದ್ಧ ರಿಲ್ಯಾಕ್ಸ್. ಈಗ ನೆಕ್ಸ್ಟ್, ಇಷ್ಟಾದ್ರೆ ಸಾಕಾ? ಕಣ್ಣಿಗೆ ಕಾಣದೇ ಇರುವಂತ ಕೆಲವೊಂದು ಅಂಶಗಳನ್ನ ಕೂಡ ನಾವು ಪ್ರಚೋದನೆ ಮಾಡ್ಬೇಕಾಗತ್ತೆ. ಸೊ ವಾಕ್ಶಕ್ತಿ, ಸ್ವರ ಸಾಧನೆ, ಸ್ವರದಲ್ಲಿ ಇಂಪ್ರೂವೈಸೇಷನ್ ಆಗ್ಬೇಕಾಗಿದೆ ನಮ್ಗೆ ಅಂತಂದ್ರೆ ಈ ಅಭ್ಯಾಸನ ವಾಕ್ಶಕ್ತಿ ವಿಕಸಕ. ಇದು ಆಕ್ಚುಲಿ ಮ್ಯೂಸಿಕ್ ಹೇಳೋದಕ್ಕೆಲ್ಲ ಬಹಳ ಚೆನ್ನಾಗ್ ಅನ್ಸುತ್ತೆ ನಮ್ಗೆ. ಅಥವಾ ನಾವು ಏನನ್ನಾದ್ರೂ ಓದ್ತೀವಿ ಜೋರಾಗಿ, ಮಂತ್ರ ಪಠಣ ಎಲ್ಲ ಮಾಡ್ತೀವಿ ಅಂದ್ರೆ ಇದು ನಮ್ಗೆ ಯಾವ ಸಾಧನೆಗೆ ಇದು ಸಹಾಯಕ್ಕೆ ಬರುವಂತ ಅಭ್ಯಾಸ ಆಗಿರುತ್ತೆ. ವಾಕ್ಶಕ್ತಿ ವಿಕಸಕವನ್ನ ಉಜ್ಜಾಯಿ ಪ್ರಾಣಾಯಾಮದ ರೀತಿಯಲ್ಲಿ ಅಭ್ಯಾಸವನ್ನ ತಗೊಳ್ತೀವಿ ನಾವಿಲ್ಲಿ. ಕೈಯಲ್ಲಿ ಯಾವ್ದಾದ್ರು ಮುದ್ರೆಯನ್ನು ಹಿಡ್ಕೊಂಡು ಕೂತ್ಕೋಬಹುದು. ಇಲ್ಲಿ ಚಿನ್ನನ್ನ ಲಾಕ್ ಮಾಡ್ಬೇಕು, ಅಂದ್ರೆ ಜಾಲಾಂಧ್ರ ಬಂಧ ಆದ್ರೆ ಉತ್ತಮ. ಅದು ತುಂಬಾ ಹೋಲ್ಡ್ ಏನು ಮಾಡ್ಬೇಕಾದಿಲ್ಲ, ಮಕ್ಕಳಿಗೆ ಹೋಲ್ಡ್ ಮಾಡಿದ್ರೆ ಗೊತ್ತಾಗಲ್ಲ.
ಜಸ್ಟ್ ಹೋಗೋದು, ಲಾಕ್ ಮಾಡೋದು, ಎತ್ತಿ ತರೋದು ಅಷ್ಟೇ. ಅದೇ ದೊಡ್ಡವ್ರು ಮಾಡ್ಬೇಕಾದ್ರೆ ಅದನ್ನ ಹೋಲ್ಡ್ ಮಾಡ್ಕೊಂಡು ನಿಲ್ಲಿಸಕ್ಕಾದಷ್ಟು ನಿಲ್ಲಿಸ್ಕೊಳ್ತೀವಿ. ಸೊ ಈಗ ಹೋಲ್ಡಿಂಗ್ ಅಭ್ಯಾಸ ಇರಲ್ಲ, ಜಸ್ಟ್ ವಾಕ್ ಶಕ್ತಿಗೋಸ್ಕರ, ಅಂದ್ರೆ ಸ್ವರ ಸಾಧನೆಗೆ, ವಾಕ್ ಮಾತು, ವಾಕ್ ಚಾತುರ್ಯ ಅಂತ ಹೇಳ್ತೀವಿ ನಾವು. ಸೊ ವಾಕ್ ಸಾಧನೆಗಿರುವಂತ ಅಭ್ಯಾಸ ಆಗಿರುತ್ತೆ. ಕೆಲವರಲ್ಲಿ ಸಣ್ಣ ಸ್ವರ ಬರ್ತಾ ಇರುತ್ತೆ, ಸ್ವರನೇ ಇರಲ್ಲ, ಧ್ವನಿ ಪೆಟ್ಟಿಗೆಯಲ್ಲಿ ಸಮಸ್ಯೆ ಇರುತ್ತೆ, ಅಂಥವ್ರಿಗೆ ಈ ಅಭ್ಯಾಸ ಒಳ್ಳೇದು. ಇದರ ಜೊತೆಗೆ ಮಂತ್ರೋಚ್ಚಾರಣೆಯನ್ನ ಮಾಡ್ತಾ ಹೋಗೋದು, ಓಂಕಾರ ಚಾಂಟ್ ಮಾಡೋದು ಅಂಥವೆಲ್ಲ ಕೂಡ ಸಹಾಯಕ್ಕೆ ಬರುತ್ತೆ ಅಭ್ಯಾಸ. ಸೊ ಇನ್ಹೇಲ್ಗೂ ಸೌಂಡ್ ಬರ್ಸ್ಕೊಂಡು ಮಾಡ್ಬೋದು, ಅಥವಾ ಬರೀ ಇನ್ಹೇಲ್ ನಾರ್ಮಲ್ ಆಗಿ ಮಾಡಿ ಎಕ್ಸೇಲ್ಗೆ ಮಾತ್ರ ಸೌಂಡ್ ಮಾಡ್ಬೋದು. ಇನ್ಹೇಲ್ ಎಕ್ಸೇಲ್ ಎರಡಕ್ಕೂ ಬರ್ಸ್ಬೋದು. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ಅಭ್ಯಾಸವನ್ನ ತಗೋಬಹುದು. ಗರ್ಜಿಸಿದ ರೀತಿಯಲ್ಲಿ ಸ್ವರವನ್ನ ಹೊರಡಿಸ್ತೀವಿ ನಾವು. ಇಲ್ಲಿ ರೋರಿಂಗ್ ಸೌಂಡ್ ಅಂತೀವಿ. ರೋರಿಂಗ್ ಸೌಂಡ್ ಆಗ್ಲಿಲ್ಲ ಅಂದ್ರೆ ಸ್ನೋರಿಂಗ್ ಸೌಂಡ್ ಆದ್ರೂ, ಅಟ್ಲೀಸ್ಟ್ ಗೊರಕೆ ಸೌಂಡ್ ಆದ್ರೂ ಮಾಡಕ್ಕೆ ಪ್ರಯತ್ನಿಸ್ಬೇಕು. ರಿಲ್ಯಾಕ್ಸ್. ಕಫದೋಷ ಇದ್ರೆ ಬಹಳ ಒಳ್ಳೇದು ನೋಡಿ, ಇದು ಕಫದ ಅಂಶ ಕಿತ್ತು ಬರೋದಕ್ಕೆ ಸಹಾಯಕ್ಕೆ ಬರುತ್ತೆ ಈ ಅಭ್ಯಾಸ. ಹಾಗೆ ಮುಂದುವರಿಸ್ತೀವಿ. ನೇತ್ರ ಶಕ್ತಿ ವಿಕಸಕ ಅಭ್ಯಾಸ ಮತ್ತೆ ಕರ್ಣಶಕ್ತಿ ವಿಕಸಕವನ್ನ ಮಾಡ್ತೀವಿ ಕಿವಿ ಮತ್ತೆ ಕಣ್ಣಿನ ಭಾಗಕ್ಕೆ. ಸೊ ಕಿವಿಯ ಭಾಗಕ್ಕೆ ಅಭ್ಯಾಸವನ್ನ ತಗೊಳ್ತೀವಿ. ಕಿವಿಯ ಭಾಗ, ಕಿವಿ ಚುಚ್ಚೋದೆಲ್ಲ ಸರ್ವೇ ಸಾಮಾನ್ಯ ಹಳೆ ಕಾಲದಿಂದ ಬಂದಿತ್ತು. ಕಿವಿ ಯಾಕೆ ಚುಚ್ಚುತ್ತಾರೆ ಅಂತಂದ್ರೆ ಆ ಭಾಗಕ್ಕೆ ಒಂದು ಚುಚ್ಚುವಿಕೆಯನ್ನ ಕೊಟ್ಟಾಗ ಅದು ನರ ಸಂವೇದನೆಯನ್ನ ಮಾಡುತ್ತೆ ಮೆದುಳಿನ ಭಾಗಕ್ಕೆ ಅಂತ. ಇನ್ನು ಹಳೆಯ ಕಾಲದಲ್ಲಿ ನಮ್ಗೆ ಶಾಲಾ ದಿನಗಳಲ್ಲಿ ಉಪಾಧ್ಯಾಯರು ನಮ್ಗೆ ಶಿಕ್ಷೆಯನ್ನ ಕೊಡ್ತಾ ಇದ್ರು, ಬಸ್ಗೆ ತೆಗೀರಿ ಅಂತ ಹೇಳ್ತಾ ಇದ್ರು ಅಲ್ವಾ. ಸೊ ಕಿವಿಯನ್ನ ಕೆಳಗೆ ಎಳ್ಕೊಂಡು ಬಸ್ಕೆಯನ್ನ ತೆಗಿಬೇಕು. ಗಮನ ಅಭ್ಯಾಸದಲ್ಲಿ ಇರ್ತಿರ್ಲಿಲ್ಲ, ಅಥವಾ ಶಾಲೆಯ ಪಾಠಗಳಲ್ಲಿ ನಮ್ಗೆ ಗಮನ ಇಲ್ಲ, ಎಲ್ಲೋ ಯಾವ್ದ್ರಲ್ಲೋ ತಲೆ ಇಟ್ಟಿದೀವಿ ಅಂದಾಗ ಬಸ್ಗೆ ತೆಗೀರಿ ಅಂತ ಅಂದ್ಬಿಡ್ತಿದ್ದು. ಬಸ್ಗೆ ತೆಗೆದಾಗ ಒಮ್ಮೆ ಚುರುಕುತನ ಬರುತ್ತೆ, ಅಟೆಂಟಿವ್ನೆಸ್ ಬರುತ್ತೆ. ಯಾಕಂದ್ರೆ ಬ್ರೈನಿಗೆ ಆ ನರ ಸಂವೇದನೆ ಪಾಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಅದೇ ಅಭ್ಯಾಸವನ್ನ ಈಗ ಇಲ್ಲಿ ಮಾಡ್ತೀವಿ. ಕೈಯ ಭಾಗದಿಂದ ಕಿವಿಯ ಕೆಳಭಾಗವನ್ನು ಹಿಡ್ಕೋತೀವಿ. ಕಿವಿಯೋಲೆಗಳೆಲ್ಲ ಇದ್ರೆ ವೆರಿ ಕೇರ್ಫುಲ್ ಆಗಿ ಅಭ್ಯಾಸವನ್ನ ತಗೋಬೇಕು. ನಿಧಾನಕ್ಕೆ ಅಭ್ಯಾಸವನ್ನ ಅಥವಾ ಎತ್ತಿಟ್ಟು ಮಾಡಿದ್ರು ಉತ್ತಮ. ಕೈಯಿಂದ ಹಿಡ್ಕೊಂಡು ಕೆಳಕ್ಕೆ ಜಗ್ಬೇಕು. ಅದೇ ತರ ಸೈಡ್ಗೆ, ಅದೇ ತರ ಮೇಲಕ್ಕೆ ಕೂಡ ಜಗ್ಬೇಕು. ರಿಲ್ಯಾಕ್ಸ್. ಒಮ್ಮೆ ಇಂದ್ರಿಯ ಚುರುಕುಗೊಳ್ಳುತ್ತೆ ಇದರಿಂದ. ಈಗ ಅದೇ ರೀತಿ ಅಭ್ಯಾಸ ನೇತ್ರ ಶಕ್ತಿ, ಕಣ್ಣಿನ ಶಕ್ತಿಯನ್ನ ವೃದ್ಧಿ ಮಾಡಕ್ಕೆ, ಏಕಾಗ್ರತೆಯನ್ನ ಕೂಡ ಇದು ಹೆಚ್ಚಿಸಕ್ಕೆ ಸಹಾಯಕ್ಕೆ ಬರುತ್ತೆ. ಕೈ ಸೊಂಟಕ್ಕೆ ಇಟ್ಕೊಂಡು ಮಾಡ್ಬೋದು, ಅಥವಾ ಚಿನ್ಮುದ್ರೆ ಇಟ್ಕೊಂಡು ತೊಡೆ ಮೇಲೆ ಇಟ್ಕೊಂಡು ಅಭ್ಯಾಸವನ್ನ ಮಾಡ್ಬೋದು. ಇಲ್ಲಿ ಯಾವ್ದಾದ್ರು ಆಬ್ಜೆಕ್ಟ್ ಅನ್ನ ಕುತ್ಕೊಂಡು ನೋಡ್ಬೋದು, ಅಥವಾ ಇನ್ನೂ ಸುಲಭ ಅಂತಂದ್ರೆ ಇಲ್ಲಿ ನಾವು ಮೇಲಕ್ಕೆ ದೃಷ್ಟಿಯನ್ನು ಹಾಯಿಸ್ಬೇಕು. ನಮ್ಮ ಚಾವಣಿ ಭಾಗನೋ ಅಥವಾ ಏನ್ ಸಿಗುತ್ತೋ ಆ ಭಾಗಕ್ಕೆ ದೃಷ್ಟಿಯನ್ನು ಹಾಯಿಸ್ಬೇಕು. ಪೂರ್ತಿ ಅಲ್ಲೇನೆ ಎರಡು ಹುಬ್ಬುಗಳ ಮಧ್ಯದ ಭಾಗ ಏನಿದೆ, ಭ್ರುಕುಟಿ ಅಂತ ಏನ್ ಕರಿತೀವಿ, ಆ ಭಾಗವನ್ನ ಗೇಜ್ ಮಾಡ್ಬೇಕು. ಲೈಟ್ ಆಗಿ ಕತ್ತೆತ್ತಿ ನಿಲ್ಲಿಸ್ಕೊಂಡಿದೀವಿ. ಈಗ ಎರಡು ಹುಬ್ಬುಗಳ ಮಧ್ಯ ಭಾಗ ಅಂದ್ರೆ ಈ ಭಾಗವನ್ನ ಗಮನಿಸಿ ನೋಡ್ತಾ ಇರ್ತೀವಿ ನಾವು. ಕತ್ತೆತ್ತಿ ಈ ಭಾಗವನ್ನ, ಹುಬ್ಬುಗಳ ಮಧ್ಯ ಭಾಗ ಅಂದ್ರೆ ಎರಡೂ ಕಣ್ಣ ಗೊಂಬೆಗಳು, ಐಬಾಲ್ಗಳು ಒಳಕ್ಕೆ ಬಂದು ನಿಂತಿರುತ್ತೆ. ಸೊ ಈ ಭಾಗವನ್ನ ಕಣ್ಣು ಮಿಟುಕಿಸದೆ ಮುಚ್ಚದೆ ಅಭ್ಯಾಸದುದ್ದಕ್ಕೂ ನೋಡ್ಬೇಕು. ಕನಿಷ್ಠ ಒಂದು ಮೂವತ್ತು ಸೆಕೆಂಡ್, ಹೀಗೆ ದಿನೇ ದಿನ ಹೆಚ್ಚಿಸ್ಕೊಂಡು ಅರವತ್ತು ಸೆಕೆಂಡ್, ಹೀಗೆ ನಿಮಿಷಗಳ ಅಭ್ಯಾಸಕ್ಕೆ ಮತ್ತೆ ಬರಬೇಕು ನಿಧಾನಕ್ಕೆ. ಕಣ್ಣು ತುಂಬಿ ಬರುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ, ಏನೇ ಆದ್ರೂ ಅಸ್ತವ್ಯಸ್ತಗೊಳ್ಬಾರ್ದು, ಹಾಗೆ ಸ್ಥಿರತೆಯಿಂದ ಅಭ್ಯಾಸವನ್ನ ತಗೊಳ್ತಾ ಬರ್ಬೇಕು. ರಿಲ್ಯಾಕ್ಸ್. ನಿಧಾನಕ್ಕೆ ಕಣ್ಣನ್ನು ಮೃದುವಾಗಿ ಮುಚ್ಚಿ ಕತ್ತನ್ನ ಕೆಳಗಿಳಿಸ್ಕೋಬೇಕು. ಇಲ್ಲಿ ಪಾಮಿಂಗ್ ಅನ್ನ ಮಾಡ್ಕೋಬೇಕು, ಅಂದ್ರೆ ಕಣ್ಣು ರಿಲ್ಯಾಕ್ಸೇಷನ್ ಅನ್ನ ಮಾಡ್ಕೋಬೇಕು. ಅಂಗೈಯಿಂದ ಕೈಯನ್ನು ಉಜ್ಜಿ ಚೆನ್ನಾಗಿ ಉಜ್ಕೋಬೇಕು ಒಂದಕ್ಕೊಂದು ಅಂಗೈಯಿಂದ. ಆ ಶಾಖ ಏನು ಉತ್ಪತ್ತಿ ಆಗುತ್ತೆ, ಬಿಸಿ ಏನು ಉತ್ಪತ್ತಿ ಆಗುತ್ತೆ, ಅದನ್ನ ಕಣ್ಣ ಮೇಲೆ ಗುಂಡಿ ಮಾಡ್ಕೊಂಡು ಇಡಬೇಕು. ಕಣ್ಣ ಗುಡ್ಡೆ ಮೇಲೆ ತುಂಬಾ ಒತ್ತಬಾರದು, ಕಣ್ಣ ಮೇಲೆ ಇಡ್ತಿದೀವಿ ಅಷ್ಟೇ, ಗುಂಡಿ ಮಾಡ್ಕೊಂಡು. ಇಲ್ಲಿ ಕಣ್ಣಿನ ಮೇಲೆ ಉಜ್ಜೋದು ತಿವಿಯೋದು ಮಾಡಿದ್ರೆ ಕಣ್ಣಿನಲ್ಲಿ ಎಳೆತ, ತಲೆನೋವು ಬರುವ ಸಾಧ್ಯತೆಗಳಿದೆ. ಹಾಗಾಗಿ ಇಷ್ಟೇ ಮಾಡಿ ಕಣ್ಣನ್ನ ಬ್ಲಿಂಕ್ ಮಾಡಿ ಮಿಡುಕಿಸ್ಕೊಂಡು ತೆರಿಬೇಕಾಗತ್ತೆ. ಹಾಗೆ ನಾಲಿಗೆಯ ಶಕ್ತಿ ವಿಕಸಕವನ್ನು ಕೂಡ ಮಾಡ್ಬೇಕಾಗತ್ತೆ, ಮಕ್ಳಿಗೆ ಬೇಕಾಗತ್ತೆ ಕಂಠಪಾಠ ಮಾಡೋದಕ್ಕೆ ಎಲ್ಲ. ಸೊ ನಾಲಿಗೆಯ ಶಕ್ತಿ ಅಂದ್ರೆ ಜಿಹ್ವ ಶಕ್ತಿ ಅಂತ ಕರಿತೀವಿ. ಇದನ್ನೇ ನಾವು ಆಟದಲ್ಲೂ ಕೂಡ ಮಕ್ಳಿಗೆ ಮಾಡ್ಬೋದು. ಆಟದಲ್ಲಿ ಪಾಠ ಅಂತ ಹೇಳ್ತೀವಲ್ವಾ, ಸೊ ಇದನ್ನ ನಾವು ಟಂಗ್ ಟ್ವಿಸ್ಟರು ಅಂತ ಹೇಳ್ತೀವಿ, ಹೌದಲ್ವೇ? Tongue twister. So ಕನ್ನಡದಲ್ಲಿ ಇದನ್ನ ಕನ್ನಡ ನಾಲಿಗೆ ನುಲಿಗಳು ಅಂತ ಕರಿತೀವಿ. ನಾಲಿಗೆ ನುಲಿಗಳು ಅಂದ್ರೆ ಟಂಗ್ ಟ್ವಿಸ್ಟರ್. ನಾಲಿಗೆಯನ್ನ ನುಲಿಸೋದು, ನಾಲಿಗೆಯನ್ನ ಕುಣಿಸೋದು, ನಾಲಿಗೆಗೂ ಕೂಡ ಒಂದು ವ್ಯಾಯಾಮವನ್ನ ಕೊಡುವಂಥದ್ದು. ಈ ರೀತಿಯಲ್ಲಿ ಮಾಡೋದು ಮಕ್ಕಳಿಗೆ ಫನ್ ಆಗುತ್ತೆ. ಸೊ ಎಂಜಾಯ್ ಮಾಡ್ಕೊಂಡು ಅಭ್ಯಾಸವನ್ನ ತಗೊಳ್ತಾರೆ. ನಮ್ಗೆ ಗೊತ್ತು, ನಾವು ಶಾಲಾ ದಿನಗಳಲ್ಲೆಲ್ಲ ಮೊದಲು ಮಾಡ್ತಿದ್ವಿ, ಹಳೆ ಕಾಲದಲ್ಲೆಲ್ಲ ತುಂಬಾ ಸರ್ವೇ ಸಾಮಾನ್ಯ ಆಗಿತ್ತು ಈ ತರದ ಆಟಗಳು. ಅಂತ ಅಭ್ಯಾಸಗಳನ್ನ ಮಕ್ಕಳಿಗೆ ಕೊಡ್ತಾ ಬರೋದು. ಇಂಗ್ಲಿಷ್ನಲ್ಲಿ ಹೇಳೋದಕ್ಕಿಂತ, ಆಂಗ್ಲ ಭಾಷೆಯ ಟಂಗ್ ಟ್ವಿಸ್ಟರ್ ಹೇಳೋದಕ್ಕಿಂತ ಕನ್ನಡದ ಟಂಗ್ ಟ್ವಿಸ್ಟರ್ಗಳು ಅಥವಾ ಕನ್ನಡ ನಾಲಿಗೆ ನುಲಿಗಳೇನಿದೆ ಅದು ಬಹಳ ಲಾಭಕ್ಕೆ ಬರುತ್ತೆ ನೋಡಿ ಅಭ್ಯಾಸ. ಕೆಂಪು ಕುಂಕುಮ, ಕಪ್ಪು ಕುಂಕುಮ ಈ ರೀತಿ ಎಲ್ಲ ನಾವು ಹೇಳ್ತಾ ಇದ್ವಿ. ಸೊ ಅದನ್ನೇ ರಿಪೀಟೆಡ್ಲಿ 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 ಹೇಳ್ತಾ ಬರೋದು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮೇಯುತ್ತಿತ್ತು, ಈ ರೀತಿಯಲ್ಲಿ ಹೇಳ್ಬೋದು. ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಾಗೆ ಪುಕ್ಕ ಗೂಬೆ ಕಪ್ಪ, ಈ ರೀತಿ ಎಷ್ಟು ಆಗುತ್ತೋ ಅಷ್ಟು ಮಕ್ಕಳಿಗೆ ಹೇಳ್ತಾ ಹೋಗೋದು ಆಟನೂ ಆಗುತ್ತೆ. ಯಾರಾದ್ರೂ ಮಕ್ಕಳು ತುಂಬಾ ಅಂದ್ರೆ ಒಂದ್ ನಾಲ್ಕು ಮಕ್ಕಳು ಸೇರಿದಾಗ, ಏನಾದ್ರೂ ಫಂಕ್ಷನ್ ಆದಾಗ ಈ ರೀತಿ ಅಭ್ಯಾಸವನ್ನ ಕೊಟ್ರೆ ಕೂಡ ಒಳ್ಳೇದಾಗಿರುತ್ತೆ. ಇನ್ನೂ ಈ ತರದ ಎಷ್ಟೋ ನಾಲಿಗೆ ನುಲಿಗಳನ್ನ ನಾವು ಅಭ್ಯಾಸ ಮಾಡ್ತಾ ಹೋಗುದು. ಅಂದ್ರೆ ಪುಟ್ಟ ಪುಟ್ಟ ಮಕ್ಕಳಾದ್ರೆ ತುಂಬಾ ಕಷ್ಟದ ಹೇಳಕ್ಕೆ ಬರೋದಿಲ್ಲ ಅವರಿಗೆ. ಸೊ ಪುಟ್ಟ ಪುಟ್ಟದಾಗಿರುವಂತ ಸುಲಭವಾಗಿರುವ ನಾಲಿಗೆ ನುಲಿಗಳನ್ನ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ಈಗ ಮರಿ ಸಂಪಂಗಪ್ಪನ ಮಗ ಸಂಪಂಗಪ್ಪ, ಸಂಪಂಗಪ್ಪನ ಅಪ್ಪ ಮರಿ ಸಂಪಂಗಪ್ಪ, ಈ ರೀತಿಯಲ್ಲಿ ಹೇಳ್ತಾ ಹೋಗ್ಬೋದು. ಅಥವಾ ಇದನ್ನೇ ಬದಲಾಯಿಸ್ಕೊಂಡು ಹೋಗ್ಬೋದು, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಈ ರೀತಿಯಲ್ಲಿ ಕೂಡ ಸುಲಭ ಸುಲಭವಾಗಿರೋದನ್ನ ಮಕ್ಕಳಿಗೆ ಕೊಡ್ತಾ ಹೋಗ್ಬೋದು.
ಈ ರೀತಿಯಲ್ಲಿ ಮಾಡ್ತಾ ಹೋಗೋದ್ರಿಂದ ನಾಲಿಗೆಗೆ ಚೆನ್ನಾಗಿ ವ್ಯಾಯಾಮ ಕೂಡ ಸಿಗ್ತಾ ಹೋಗುತ್ತೆ. ಸೊ ಎಲ್ಲ ಭಾಗಕ್ಕೆ ಅಂದ್ರೆ ಇಂದ್ರಿಯಗಳ ಸಮೇತವಾಗಿ ವ್ಯಾಯಾಮವನ್ನ ಹೇಗ್ ಮಾಡ್ಬೋದು ಅಂತ ಇವತ್ತಿನ ಸಂಚಿಕೆಯಲ್ಲಿ ನಾವು ನೋಡಿದ್ವಿ. ಅಭ್ಯಾಸ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೆ ಮುಂದಿನ ಇನ್ನೂ ಹೆಚ್ಚು ಹೆಚ್ಚಿನ ವಿಧ ವಿಧವಾದ ಅಭ್ಯಾಸವನ್ನ ನೀವು ನೋಡೋದಕ್ಕೆ ನಿರಂತರವಾಗಿ ನೋಡ್ತಾ ಇರಿ ನಮ್ಮ ಚಾನಲ್ ಅನ್ನ. ಧನ್ಯವಾದಗಳು.